ಸ್ನೇಹಿತರೆ, ನಮ್ಮ ನಾಡಿನಲ್ಲಿ ಶಿವನಿಗೆ ಕಟ್ಟಿರುವ ದೇಗುಲಗಳಿಗೆ ಲೆಕ್ಕನೇ ಇಲ್ಲ ಅಲ್ವಾ? ಕೆಲವೊಂದು ಕಡೆ ಜಗದೀಶ್ವರನು ಪಾರ್ವತಿಯ ಸಮೇತ ನೆಲೆ ನಿಂತರೆ, ಇನ್ನೂ ಕೆಲವೊಂದು ಕಡೆ ಗಂಗೆಯ ಜೊತೆಯಲ್ಲಿ ನೆಲೆ ನಿಂತು ಭಕ್ತರನ್ನು ಉದ್ಧರಿಸುತ್ತಿದ್ದಾರೆ. ಅದರಲ್ಲೂ ಪರಮೇಶ್ವರನು ಮಲ್ಲಿಕಾರ್ಜುನ ಸ್ವಾಮಿಯಾಗಿ ನೆಲೆ ನಿಂತ ಈ ಕ್ಷೇತ್ರದಲ್ಲಿ ಪ್ರತಿ ವರ್ಷವೂ ಕೂಡ ಗಂಗೋದ್ಭವ ಆಗುತ್ತೆ. ಇದು ಈ ದೇಗುಲದಲ್ಲಿ ಮಾತ್ರ ನಡೆಯುವಂತಹ ಸೋಜಿಗದ ಸಂಗತಿಯಾಗಿದೆ. ಬನ್ನಿ ಹಾಗಾದರೆ ಆ ಪುಣ್ಯಕ್ಷೇತ್ರ ಯಾವುದು, ಅಲ್ಲಿನ ಮಹಿಮೆಗಳೇನು ಎಂಬುದನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿದುಕೊಂಡು ಬರೋಣ. ಆದರೆ ಅದಕ್ಕೂ ಮುನ್ನ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಬಟನ್ ಕ್ಲಿಕ್ ಮಾಡಿ. ವೇದಾವತಿ ನದಿಯ ದಂಡೆಯ ಮೇಲೆ ಮಲ್ಲಿಕಾರ್ಜುನ ಸ್ವಾಮಿಯ ಭವ್ಯವಾದ ಆಲಯವಿದ್ದು, ಈ ದೇಗುಲವನ್ನು 1019ರಲ್ಲಿ ವೀರಶೆಟ್ಟಿಗೌಡ ಎಂಬುವವರು ನಿರ್ಮಾಣ ಮಾಡಿದ್ದಾರೆ. ಈ ದೇಗುಲವನ್ನು ಕ್ರಿಸ್ತಶಕ 1102ರಲ್ಲಿ ಹೊಯ್ಸಳರ ರಾಜರಾದಂತಹ ಹರಿಹರ ಸೋಮೇಶ್ವರರು ಈ ದೇಗುಲವನ್ನು ಜೀರ್ಣೋದ್ಧಾರ ಮಾಡಿದ್ದಾರೆ ಅಂತ ಹೇಳ್ತಾರೆ. ನಕ್ಷತ್ರಾಕಾರದಲ್ಲಿ ನಿರ್ಮಿಸಿರುವ ಈ ಆಲಯದ ಸುತ್ತಲೂ ಕಂಬಗಳಿಂದ ಕೂಡಿದ ಪ್ರಾಕಾರವಿದ್ದು, ಮೂರು ಅಂತಸ್ತಿನ ರಾಜಗೋಪುರವು ಈ ದೇವಾಲಯದ ಸೌಂದರ್ಯವನ್ನು ಹೆಚ್ಚಿಸುತ್ತದೆ. ಗರ್ಭಗುಡಿ, ಅಂತರಾಳ, ಪ್ರದಕ್ಷಿಣಪಥ, ವಿಶಾಲವಾದಂತಹ ಪ್ರಾಂಗಣವನ್ನು ಹೊಂದಿದ್ದು, ಇಲ್ಲಿನ ಮುಖ್ಯ ಗರ್ಭಗುಡಿಯ ಒಳಗಡೆ ಮಲ್ಲಿಕಾರ್ಜುನ ಸ್ವಾಮಿಯು ಗಂಗಾ ಸಮೇತನಾಗಿ ಉದ್ಭವ ಲಿಂಗ ರೂಪದಲ್ಲಿ ನೆಲೆ ನಿಂತು ಭಕ್ತರನ್ನ ಹರಸುತ್ತಿದ್ದಾನೆ. ಇಲ್ಲಿಗೆ ಬಂದು ಹರಕೆ ಹೊತ್ಕೊಂಡ್ರೆ ಮಕ್ಕಳಿಲ್ಲದವರಿಗೆ ಭಗವಂತನು ಉತ್ತಮವಾದಂತಹ ಸಂತಾನ ಭಾಗ್ಯವನ್ನು ಕರುಣಿಸ್ತಾನೆ ಎಂಬುದು ಇಲ್ಲಿನ ಪ್ರತೀತಿ ಇದೆ. ಅದು ಅಲ್ಲದೆ ಈ ದೇವನನ್ನು ನಂಬಿ ಪೂಜಿಸುವಂತಹ ಭಕ್ತರು ಎಲ್ಲರ ಮನೋಕಾಮನೆಗಳನ್ನು ಶೀಘ್ರವಾಗಿ ನೆರವೇರಿಸ್ತಾನೆ ಎಂಬ ಪ್ರಖ್ಯಾತಿಗೆ ಕಾರಣವಾಗಿದೆ. ಇಲ್ಲಿಗೆ ಬಂದು ಹರಕೆ ಹೊತ್ಕೊಂಡ್ರೆ ಮಕ್ಕಳು ಇಲ್ಲದವರಿಗೆ ಭಗವಂತನು ಉತ್ತಮವಾದ ಸಂತಾನ ಭಾಗ್ಯವನ್ನ ಕರುಣಿಸ್ತಾನೆ ಎಂಬ ಪ್ರತೀತಿ ಇದೆ. ಅದು ಅಲ್ಲದೆ ಈ ದೇವನನ್ನು ನಂಬಿ ಪೂಜಿಸೋ ಭಕ್ತರ ಎಲ್ಲರ ಮನೋಕಾಮನೆಗಳನ್ನು ಶೀಘ್ರವಾಗಿ ನೆರವೇರಿಸುತ್ತೆ ಎಂಬ ಪ್ರಖ್ಯಾತಿಗೆ ಕಾರಣವಾಗಿದೆ. ಈ ಸ್ಥಳದಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ಬಂದು ನೆಲೆ ನಿಲ್ಲೋದರ ಹಿಂದೆ ರೋಚಕವಾದಂತಹ ಕಥೆಯೂ ಕೂಡ ಇದೆ. ಪ್ರಚಲಿತದಲ್ಲಿರುವ ಒಂದು ರೋಚಕವಾದಂತಹ ಸಂಗತಿ ಏನಪ್ಪಾ ಅಂದರೆ, ಹಿಂದೆ ವೇದಾವತಿ ನದಿಯ ದಂಡೆಯ ಮೇಲೆ ಅರತೊಳಲು ಎಂಬ ಗ್ರಾಮವಿರುತ್ತೆ.